ನಮಸ್ತೆ. ವರಕವಿ, ಶಬ್ದಗಾರುಡಿಗ ಅಂತ ಪ್ರಸಿದ್ಧಿಯನ್ನು ಪಡೆದಂಥ ಕನ್ನಡ ಸಾಹಿತ್ಯದ ಮೇರುಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು. ಬೇಂದ್ರೆಯವರ ಒಂದು ರಚನೆ ಪ್ರಕೃತಿ ಗೀತೆ ಶ್ರಾವಣ ಬಂತು. ಇವತ್ತು ಆ ಪದ್ಯವನ್ನು ನಾವು ನೋಡೋಣ. ಮೊದಲನೇದಾಗಿ ಕವಿ ಪರಿಚಯ. ಬೇಂದ್ರೆಯವರ ಪೂರ್ತಿ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತ. ನವೋದಯ ಸಾಹಿತ್ಯದ ಒಬ್ಬ ವಿಶಿಷ್ಟ ಕವಿ ಅಂತಲೇ ಇವ್ರನ್ನ ಹೇಳಬಹುದು. ತಾಯಿಯ ಪ್ರೀತಿ ಮಗನಾದಂಥ ದತ್ತ ತಮ್ಮ ಕಾವ್ಯನಾಮವನ್ನು ಅಂಬಿಕಾತನಯ ದತ್ತ ಅಂತ ಹೇಳ್ತಾರೆ. ಹದಿನೆಂಟುನೂರ ತೊಂಬತ್ತಾರರಲ್ಲಿ ಧಾರವಾಡದ ಸಾಧನಕೇರಿಯಲ್ಲಿ ಜನಿಸ್ತಾರೆ. ಧಾರವಾಡದ ವಿಕ್ಟೋರಿಯಾ ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದಂಥ ಇವರು ತದನಂತರ ಆ ಕೆಲಸವನ್ನು ಕಳೆದುಕೊಳ್ತಾರೆ. ನಂತರ ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ಪುಣೆಯ ಫರ್ಗ್ಯೂಷನ್ ಕಾಲೇಜಿನಲ್ಲಿ ಮತ್ತು ಸೊಲ್ಲಾಪುರದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಬೇಂದ್ರೆಯವರ ಸಾಹಿತ್ಯವನ್ನು ನೋಡೋದಾದರೆ ಅವರ ಕವನ ಸಂಕಲನಗಳು ಕೃಷ್ಣಕುಮಾರಿ, ಗರಿ, ಸಖಿಗೀತ, ನಾದಲೀಲೆ, ಮೇಘದೂತ, ಗಂಗಾವತರಣ, ಅರಳು ಮರಳು, ಹೃದಯ ಸಮುದ್ರ, ಮುಕ್ತಕಂಠ, ನಾಕುತಂತಿ, ಮತ್ತೆ ಶ್ರಾವಣ ಬಂತು, ಒಲವೇ ನಮ್ಮ ಬದುಕು ಮುಂತಾದಂಥ ಕವನ ಸಂಕಲನಗಳು. ಹುಚ್ಚಾಟಗಳು, ಹೊಸ ಸಂಸಾರ ಮತ್ತು ಇತರ ನಾಟಕಗಳು, ಸಾಯೋ ಆಟ, ದೆವ್ವದ ಮನೆ, ಜಾತ್ರೆ, ಉದ್ಧಾರ, ನಗೆಯ ಹೊಗೆ, ತಿರುಕನ ಪಿಡುಗು ಅವರ ಪ್ರಮುಖ ನಾಟಕಗಳು. ನಿರ್ ನಿರಾಭರಣ ಸುಂದರಿ ಒಂದು ಕಥಾ ಸಂಕಲನ. ವಿಮರ್ಶಾಕೃತಿಗಳು ಸಾಹಿತ್ಯದ ವಿರಾಟ ಸ್ವರೂಪ, ಕನ್ನಡ ಸಾಹಿತ್ಯದಲ್ಲಿ ನಾಲ್ಕು ನಾಯಕರತ್ನಗಳು, ಸಾಹಿತ್ಯ ಮತ್ತು ವಿಮರ್ಶೆ. ಬೇಂದ್ರೆಯವರ ಆತ್ಮಕತೆ ನಡೆದು ಬಂದ ದಾರಿ. ಇವರ ಸಾಹಿತ್ಯ ಸೇವೆಗೋಸ್ಕರ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭ್ಯ ಆದರೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಇವರ ನಾಲ್ಕು ತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ಶಿವಮೊಗ್ಗದಲ್ಲಿ ನಡೆದಂಥ ಇಪ್ಪತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಬೇಂದ್ರೆಯವರು ಶ್ರಾವಣ ಬಂತು ಈ ಪದ್ಯದಲ್ಲಿ ಪ್ರಕೃತಿ ವರ್ಣನೆಯನ್ನು ಅತ್ಯಂತ ವಿಶಿಷ್ಟವಾಗಿ ಮತ್ತು ವೈಭವಯುತವಾಗಿ ವರ್ಣಿಸ್ತಾರೆ. ಮುಖ್ಯವಾಗಿ ಪ್ರಕೃತಿಯಲ್ಲಿ ಶ್ರಾವಣ ಮಾಸ ಬಹುಮುಖ್ಯವಾಗಿ ಕಂಡುಬರ್ತದೆ. ಯಾಕಂದರೆ ಶ್ರಾವಣ ಮಾಸ ಅನ್ನುವಂಥದ್ದು ನಮಗೂ ಕೂಡ ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಒಂದು ಹೊಸತನವನ್ನು ತಂದುಕೊಟ್ರೆ ನಮಗೆ ಪ್ರಾಕೃತಿಕವಾಗಿಯೂ ಅನೇಕ ಬದಲಾವಣೆಗಳಾಗುವಂಥದ್ದನ್ನು ನಾವು ಗಮನಿಸ್ತೀವಿ. ಅದನ್ನು ಕವಿ ಈ ಪದ್ಯದಲ್ಲೂ ಹೇಳ್ತಾರೆ.
ಆ ಸಂದರ್ಭದಲ್ಲಿ ಅಂದರೆ ಶ್ರಾವಣ ಮಾಸದ ಸಂದರ್ಭದಲ್ಲಿ ಬಿರು ಬಿಸಿಲಿನ ತಾಪದಿಂದ ಹೊರಬಂದು ಮಳೆಯ ತಂಪೆರೆದು ಎಲ್ಲ ಹೊಸ ಚಿಗುರನ್ನ ತಂದುಕೊಡುವಂಥ ಸಂಭ್ರಮದ ಹಂತ ಶ್ರಾವಣ ಮಾಸ ಅಂತ ಹೇಳ್ತಾರೆ. ಅಂದರೆ ಅದೇ ತಾನೇ ಬೇಸಿಗೆ ಮುಗಿದು ನಾವು ಹೆಚ್ಚು ಕಡಿಮೆ ಏಪ್ರಿಲ್ ಮೇ ಮುಗಿದ ನಂತರ ಜೂನು ಜುಲೈ ಸಂ ಸಂದರ್ಭ ಅಂತ ಹೇಳ್ತೀವಿ ಶ್ರಾವಣ ಮಾಸ ಬರುವಂಥದ್ದು, ಆಷಾಢ ಮಾಸ ಕಳೆದು. ಹೀಗಾಗಿ ಆ ಬಿಸಿಲು ಕಡಿಮೆಯಾಗಿ ಮಳೆಗಾಲ ಬರುವುದರಿಂದ, ಅದ್ರ ಜೊತೆಗೆ ಮಳೆ ಧರೆಗೆ ಬರುವುದರಿಂದ ನಮ್ಮ ಪ್ರಕೃತಿಯಲ್ಲೂ ಹೊಸತನವನ್ನು ತಂದುಕೊಡುವಂಥ ಒಂದು ಶ್ರಾವಣ ಮಾಸ. ಕಾಡಿಗೆ ಬಂದಿದೆ ನಾಡಿಗೆ ಬಂದಿದೆ ಅಂತ ಹೇಳ್ತಾ ಕವಿ ತಮ್ಮ ಸಂತೋಷವನ್ನ ಈ ಕವನದ ಮೂಲಕ ಅತ್ಯಂತ ಮಾರ್ಮಿಕವಾಗಿ ಏನು ಅಂತಂದ್ರೆ ಇಲ್ಲಿ ವರ್ಣಿಸ್ತಾ ಹೋಗ್ತಾರೆ. ಆ ಪದ್ಯವನ್ನ ನೋಡೋಣ. ಪದ್ಯದ ಜೊತೆ ಜೊತೆಗೇನೆ ಪದ್ಯದ ಸಾರಾಂಶವನ್ನು ಕೂಡ ನಾನು ಹೇಳ್ತಾ ಹೋಗಿದ್ದೀನಿ, ಅದನ್ನು ನೀವು ಅಲ್ಲಿ ನೋಡಬಹುದು. ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ ಶ್ರಾವಣ ಬಂತು, ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ, ಕುಣಿದಾವ ಗಾಳಿ ಭೈರವನೇ ರೂಪ ತಾಳಿ. ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ ಶ್ರಾವಣ ಬಂತು. ಕವಿ ಪ್ರಾರಂಭದಲ್ಲಿಯೇ ಬಿರ್ರನೆ ಬೀಸುವಂಥ ಮಳೆಗಾಳಿಯ ವಿಸ್ಮಯವನ್ನು ಕುರಿತು ವಿವರಿಸ್ತಾರೆ. ಶ್ರಾವಣ ಮಾಸದಲ್ಲಿ ಮಳೆ ಗಾಳಿ ಇದು ಸಹಜವಾಗಿ ಬರುವಂಥದ್ದು ಅಂತ. ಆ ಮಳೆಯ ಗಾಳಿ ಹೇಗಿರ್ತದೆ ಅಂತಂದ್ರೆ ಕುಣಿದಾಂಗ ರಾವಣ ಅಂತ ಹೇಳ್ತಾರೆ. ರಾವಣನ ಕುಣಿತದ ಹಾಗೆ ಇರ್ತದೆ. ಅಂದ್ರೆ ರಾವಣ ಕುಣಿಯುವಷ್ಟು ಭೀಕರ. ರಾವಣ ಅಂದ್ರೆ ನಮ್ಗೆ ಒಂದು ರೀತಿ ಭಯ. ಅಂಥದ್ರಲ್ಲಿ ರಾವಣನ ಕುಣಿತದಷ್ಟು ಏನು ಅಂತಂದ್ರೆ ಅದು ಭೀಕರವಾಗಿರ್ತದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಯಾಕಿಲ್ಲಿ ರಾವಣನ ಉದಾಹರಣೆಯನ್ನ ಕೊಡ್ತಾರೆ ಅಂತಂದ್ರೆ, ರಾವಣ ಇದ್ದದ್ದು ಭಾರತದ ದಕ್ಷಿಣದ ಲಂಕೆಯಲ್ಲಿ, ಅಂದ್ರೆ ದಕ್ಷಿಣ ಭಾಗದ ಕಡೆ ಇರುವಂತ ಲಂಕೆಯಲ್ಲಿ. ಹಾಗೆ ಭಾರತಕ್ಕೂ ಮುಂಗಾರು ಮಳೆ ಬರುವುದು ಸಹ ದಕ್ಷಿಣದಿಂದಲೇ. ಅದಕ್ಕೇನು ಅಂದ್ರೆ ರಾವಣನ ಉದಾಹರಣೆಯನ್ನ ಕೊಡ್ತಾರೆ ಇಲ್ಲಿ. ಅಂದ್ರೆ ಶ್ರಾವಣ ಅಂದ್ರೆ ಮಳೆಗಾಲ ಅಂತ. ಆ ಮಳೆಗಾಲ ಹೇಗೆ ಬರ್ತದೆ ಅಂತಂದ್ರೆ ದಕ್ಷಿಣದ ಕಡೆಯಿಂದ. ಅದಕ್ಕೆ ಇಲ್ಲಿ ಕುಣಿದಾಂಗ ರಾವಣ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಏನು ಅಂದ್ರೆ ಕುಣಿದಾವ ಗಾಳಿ ಭೈರವನ ರೂಪ ತಾಳಿ. ಇಲ್ಲಿ ಕಡಲಿನ ತೆರೆಗಳು, ಸಮುದ್ರದ ದಂಡೆಯಲ್ಲಿರುವಂಥದ್ದು ಕಡಲಿನ ತೆರೆಗಳು ಅಲ್ಲೋಲ ಕಲ್ಲೋಲ ಮಾಡುವಂಥ ಶಕ್ತಿ ಗಾಳಿಯ ರೂಪವನ್ನ ತಾಳಿದೆ. ಅದಕ್ಕೆ ಹೇಳ್ತಾರೆ ಕುಣಿದಾವ ಗಾಳಿ ಅನ್ನುವಂಥ ಅರ್ಥದಲ್ಲಿ ಹೇಳ್ತಾರೆ. ಅಂದ್ರೆ ಆದರೆ ಈ ಗಾಳಿ ಇದೆಯಲ್ಲ, ಈ ಗಾಳಿ ರಾವಣನಂತೆ ವಿನಾಶಕಾರಿಯಲ್ಲ ಈ ಗಾಳಿ ಅಥವಾ ಮಳೆ ಅನ್ನುವಂಥದ್ದು. ಅದಕ್ಕೆ ಕವಿ ಹೇಳ್ತಾರೆ ಇಲ್ಲಿ, ಈ ಗಾಳಿ ಅಥವಾ ಮಳೆ ಅನ್ನುವಂಥದ್ದು ವಿನಾಶಕಾರಿ ಅಲ್ಲ, ಬದಲಾಗಿ ಆ ರಾವಣನೇ ಪೂಜೆ ಮಾಡ್ತಿದ್ದಂಥ ಶಿವ ಅಂದರೆ ಭೈರವನ ರೂಪವನ್ನ ತಾಳಿ ಆ ಭೈರವನೇ ಕಡಲಿನ ಮೇಲೆ ಕುಣಿತಾ ಇದ್ದಾನೇನೋ, ಆ ಕುಣಿಯೋದ್ರ ಮೂಲಕ ತನ್ನ ವಿರಾಟ ಸ್ವರೂಪವನ್ನ, ವಿರಾಟ ದರ್ಶನವನ್ನ ತೋರಿಸ್ತಾ ಇದ್ದಾನೇನೋ ಅನ್ನುವಂಥದ್ದನ್ನ ಕವಿ ಹೇಳ್ತಾರೆ. ಅಂದ್ರೆ ಭೈರವನ ರೂಪ ತಾಳಿ ಅನ್ನುವಂಥ ಮಾತನ್ನ ಕವಿ ಏನ್ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಹೇಳುವಂಥದ್ದು ಅಂತ. ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ ಶ್ರಾವಣ ಬಂತು. ಮಳೆಗಾಳಿ ಕಡಲನ್ನ ದಾಟಿದ ಬಳಿಕ, ನಾವು ಸಹಜವಾಗಿ ಹೇಳ್ತಿರ್ತೀವಿ ಸಮುದ್ರ ತೀರದಲ್ಲಿ ಮಳೆ ಆಗ್ತಾ ಇತ್ತು, ಅದು ನಾವು ಹೇಳ್ತಾ ಇರ್ತೀವಿ ಯಾವಾಗಲೂ ಸಹ ಏನು ಅಂದ್ರೆ ಸೈಕ್ಲೋನ್ ಇಫೆಕ್ಟ್ ಅಂತ ಹೇಳಿ ಹೇಳ್ತಾ ಇರ್ತೀವಿ. ಹಾಗೆ ಮಳಿ ಗಾಳಿ ಕಳ ಕಡಲನ್ನ ದಾಟಿದ ಬಳಿಕ ಮೊದಲು ಪ್ರವೇಶಿಸೋದೆಲ್ಲಿ ಅಂದ್ರೆ ಕಾಡಿಗೆ ಅಂತ ಹೇಳ್ತಾರೆ. ಇಲ್ಲಿ ಕಾಡಿಗೆ ಅಂದ್ರೆ ಪಶ್ಚಿಮ ಘಟ್ಟ. ನಾನು ಆಗ್ಲೇ ಹೇಳಿದ ಹಾಗೆ ಭಾರತದ ದಕ್ಷಿಣದ ಕಡೆಯಿಂದ ಮಳೆ ಪ್ರಾರಂಭ ಆಗಿ ಉತ್ತರದ ಕಡೆಗೆ ಹೋಗ್ತದೆ ಅಂತ. ಅಂದ್ರೆ ಪಶ್ಚಿಮ ಘಟ್ಟಗಳಿಗೆ ಅಂದ್ರೆ ಕಾಡನ್ನ ತಲುಪ್ತು. ಕಡಲಿನಿಂದ ಮಳೆ ಅಥವಾ ಗಾಳಿ ಎಲ್ಲಿ ತಲುಪ್ತದೆ ಅಂತಂದ್ರೆ ಅದು ಪಶ್ಚಿಮ ಘಟ್ಟಗಳನ್ನ ತಲುಪ್ತದೆ. ತದನಂತರ ಅದು ವಿಶಾಲವಾದಂತಹ ಜನಬಳಕೆಯ ಪ್ರದೇಶ ಅಥವಾ ನಾಡನ್ನ ತಲುಪ್ತದೆ. ಹಾಗೆ ಅದರ ಜೊತೆಗೆ ಜನರು ವಾಸ ಮಾಡುವಂಥ ಬೀಡನ್ನ ತಲುಪ್ತದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಅದು ಹಂತ ಹಂತವಾಗಿ ಅಂತ ಹೇಳಿ ಕಡಲನ್ನ ದಾಟಿದಂಥ ಮಳೆ ಗಾಳಿ ಕಾಡಿಗೆ ಬಂದು ಪ್ರವೇಶಿಸಿದ ನಂತರ ನಾಡಿಗೆ ಬರ್ತದೆ ಅನ್ನುವಂಥದ್ದನ್ನ ಕವಿ ಹೇಳ್ತಾ ಹೋಗ್ತಾರೆ. ಆ ಪದ್ಯಕ್ಕೆ ಸಂಬಂಧಪಟ್ಟಂಥ ವಿವರಣೆಯನ್ನ ಇಟ್ಟಿದ್ದೀನಿ, ಅದನ್ನು ಸಹ ನೀವು ಪ್ರಯೋಜನ ಪಡಿಬಹುದು. ತದನಂತರ ಬರುವಂತಹ ಎರಡನೇ ಪದ್ಯ, ಶ್ರಾವಣ ಬಂತು ಘಟ್ಟಕ್ಕೆ ರಾಜ್ಯ ಪಟ್ಟಕ್ಕೆ ಬಾನಮಟ್ಟಕ್ಕೆ ಏರ್ಯಾವ ಮುಗಿಲು ರವಿ ಕಾಣೆ ಹಾಡೆ ಹಗಲು. ಶ್ರಾವಣ ಬಂತು ಹೊಳೆಗಳಿಗೆ ಅದೇ ಶುಭಗಳಿಗೆ ಹೊಳಿಗೆ ಮತ್ತೆ ಮಳಿಗೆ ಆಗ್ಯಾದ ಲಗ್ನ ಅದರಾಗ ಭೂಮಿ ಮಗ್ನ. ಇಲ್ಲಿ ಶ್ರಾವಣ ಕಡಲಿನಿಂದ ಹೇಗೆ ಕಾಡಿಗೆ ಬಂತು ಅಂದರೆ, ಕಾಡಿಗೆ ಅಂದರೆ ಘಟ್ಟ ಅಂತ ಹೇಳ್ತೇವೆ. ಆಗಲೇ ಹೇಳಿದಾಗ ಪಶ್ಚಿಮ ಘಟ್ಟಕ್ಕೆ ಹೊಡಿತಿದ್ದಂಥ ಶ್ರಾವಣದ ಮೋಡಗಳು ಈಗ ಇನ್ನಷ್ಟು ರಾಜ್ಯ ಪಟ್ಟಕ್ಕೆ, ಬಾನಮಟ್ಟಕ್ಕೆ, ಆಕಾಶದ ಎತ್ತರಕ್ಕೆ ಏನು ಅಂದರೆ ಆ ಮೋಡಗಳೇ, ಅಂದರೆ ಮೋಡಗಳೇ ಮಳೆಗಳ ರೂಪದಲ್ಲಿ ಬರ್ತದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಂಡಿದ್ದೀವಿ. ಆದ್ರಿಂದ ಆ ಶ್ರಾವಣದ ಮೋಡಗಳು ಮಳೆ ರೂಪದಲ್ಲಿ ಬರಬೇಕು ಅಂದರೆ ಆಕಾಶದ ಎತ್ತರಕ್ಕೂ ಆ ಮೋಡಗಳೇನಾಗಿವೆ ಅಂದರೆ ಏರಿವೆ, ಆವರಿಸಿವೆ ಅಂತ.
ಆ ಏರಿದಂಥ ಮೋಡಗಳು ತಮ್ಮ ಕೆಳಗಿನ ಭೂಮಿನೆಲ್ಲ ಕವಿದಿವೆ ಅಂತ. ನಾವು ಸಹಜವಾಗಿ ನಾವು ಶ್ರಾವಣ ಮಾಸದಲ್ಲಿ ನೋಡುತ್ತಿರ್ಬೇಕಾದ್ರೆ ನಮ್ಗೆ ಅನುಭವಕ್ಕೆ ಬರ್ತದೆ, ನಾವು ಎಷ್ಟು ಮೋಡ ಹಾಕಿದ್ ನೋಡು ಅಥವಾ ನಮ್ಮ ಉತ್ತರ ಕನ್ನಡ ಮಾಡ್ ಹಾಕಿದ್ ನೋಡು ಅಂತ ಹೇಳ್ತೀವಿ. ಆ ಮೋಡ ಕವಿದಂಥ ವಾತಾವರಣ ಇದ್ರೆ ಅದು ಏನು ಸೂಚನೆಯನ್ನ ಕೊಡ್ತದೆ ಅಂದ್ರೆ ಮಳೆಯ ಸೂಚನೆಯನ್ನ ಕೊಡುವಂಥದ್ದು ಅಂತ. ಅದಕ್ಕೆ ಇಡೀ ಭೂಮಿಯನ್ನೇ ಆ ಮೋಡಗಳೆಲ್ಲ ಏನು ಅಂದ್ರೆ ಅಲ್ಲಿ ಆವರಿಸಿವೆ. ಅದಕ್ಕೆ ಘಟ್ಟದಿಂದ ರಾಜ್ಯಕ್ಕೆ ಬಂತು, ರಾಜ್ಯದಿಂದ ಬಾನಮಟ್ಟಕ್ಕೆ ಬಂತು ಅಂತ ಹೇಳ್ತಾ ಇದ್ದಾರೆ. ಈ ಮೋಡಗಳ ಆವರಣ ಆವರಣದಿಂದ ಅಥವಾ ಆವರಿಸುವಿಕೆಯಿಂದ ರವಿ ಕಾಣೆ ಹಾಡೆ ಹಗಲು. ಈ ಮೋಡಗಳ ಒಂದು ಆವರಣದಲ್ಲಿ ಅಲ್ಲಿ ಸೂರ್ಯ ಕೂಡ ಏನು ಅಂದ್ರೆ ಹಾಡು ಹಗಲಲ್ಲಿ, ಹಗಲಲ್ಲಿಯೇ ಏನು ಅಂದ್ರೆ ಅಲ್ಲಿ ಸೂರ್ಯ ಮಾಯವಾಗಿದ್ದಾನೆ ಅಂತ ನಾವು ಸಹಜವಾಗಿ ಹೇಳ್ತೀವಲ್ಲ, ಆಗ್ಲೇ ಹೇಳ್ದ ಹಾಗೆ ಆ ಮೋಡ ಕವಿದಿತ್ತು ಅಂತಂದ್ರೆ ಅಲ್ಲಿ ಸೂರ್ಯ ಇರೋದಿಲ್ಲ. ನಾವು ಹೇಳ್ತೀವಿ ಅಲ್ಲಿ ಕತ್ತಲು ಅಂದ್ರೆ ಮೋಡಗಳು ಯಾವಾಗ ಕರಗಿ ಮಳೆ ಆಗ್ಬಿಡ್ತೋ ಅವಾಗ ಮತ್ತೆ ಸೂರ್ಯನನ್ನ ನಾವು ಅಲ್ಲಿ ನೋಡೋದಕ್ಕೆ ಸಾಧ್ಯ ಅಂತ ಹೇಳಿ ಹೇಳ್ತೀವಿ. ಆ ಥರ ಏನು ಅಂದ್ರೆ ಇಲ್ಲಿ ಸೂರ್ಯ ಮಾಯವಾಗಿದ್ದಾನೆ ಅಂತ. ಹಾಗೆ ಈ ಭೂಮಿಯ ಮೇಲೆ ಹರಡಿರುವ ಮೋಡಗಳು ಅಲ್ಲಿ ಹೇಗೆ ಅಂತಂದ್ರೆ ಹರಿತಿವೆ, ಮುಂದೆ ಮೋಡಗಳು ಮಳೆಯಾಗಿ ಹರಿತವೆ. ಎಲ್ಲಿ ಅಂತಂದ್ರೆ ಆ ನದಿಗಳಿಗೆ, ಹೊಳೆಗಳಿಗೆ. ಅದನ್ನೇ ಕವಿ ಹೇಳ್ತಾರೆ, ಶ್ರಾವಣ ಬಂತು ಹೊಳೆಗಳಿಗೆ ಅದೇ ಶುಭಗಳಿಗೆ. ಆ ಆವರಿಸಿದಂಥ ಮೋಡವೆಲ್ಲವೂ ಏನು ಅಂತಂದ್ರೆ ಹರಿದು ಹೊಳೆಯನ್ನ ಸೇರ್ತವೆ ಅನ್ನುವಂಥದ್ದನ್ನು ಹೇಳ್ತಾರೆ. ಹೊಳಿಗೆ ಮತ್ತೆ ಮಳಿಗೆ ಆಗ್ಯದ ಲಗ್ನ, ಅದರಾಗ ಭೂಮಿ ಮಗ್ನ. ಇಲ್ಲಿ ಮೋಡ ಮತ್ತು ಹೊಳೆ ಒಂದಾಗುತ್ತೆ. ಅಂದ್ರೆ ಮೋಡ ಅಂದ್ರೆ ಮಳೆ, ಮಳೆ ಹೇಗೆ ಹೊಳೆಯನ್ನು ತಲುಪ್ತದೋ ಆವಾಗ ನಮಗೆ ಒಂದೇ ರೀತಿಯಾಗಿ ಕಾಣಿಸ್ತಾ ಇರ್ತದೆ. ಅದಕ್ಕೆ ಮೋಡ ಮತ್ತು ಹೊಳೆ ಒಂದಾಗುತ್ತಿರುವ ದೃಶ್ಯ ಅವುಗಳ ಮಿಲನದಂತೆ ಕಾಣ್ತದೆ. ಇಲ್ಲಿ ಮಿಲನ ಅಂತಂದ್ರೆ ನಾವು ಲಗ್ನ ಅಂತ ಹೇಳ್ತೀವಿ. ಲಗ್ನ ಅಂದ್ರೆ ಅಲ್ಲಿ ವಿವಾಹ ಅಂತ. ವಿವಾಹ ಅಂತಂತಂದ್ರೆ ಇಲ್ಲಿ ಆ ಹಿಂದಿ ಒಳಗೆ ಲಗನ್ ಅಂತ ಹೇಳಿ ಹೇಳ್ತಾರೆ. ಲಗನ್ ಅಂದ್ರೆ ಕೂಡ್ಕೊಂಡಿರೋದು, ಅಂದ್ರೆ ಆ ಥರ ವಿವಾಹಕ್ಕೂ ನಾವು ಅದನ್ನೇ ಅರ್ಥ, ಜೊತೆಯಾಗಿರೋದು ಅಂತ ಹೇಳಿ. ಆ ರೀತಿ ಏನು ಅಂತಂದ್ರೆ ಆ ಮಳೆಗೂ ಮತ್ತು ಹೊಳೆಗೂ ಏನು ಅಂತಂದ್ರೆ ಇಲ್ಲಿ ವಿವಾಹವೇ ಆಗಿದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಅದರಾಗ ಭೂಮಿ ಮಗ್ನ, ಯಾಕಂದ್ರೆ ಈ ಹೊಳೆ ಮತ್ತು ಮಳೆಯ ಮಧ್ಯದಲ್ಲಿ ಸಂತಸ ಪಡುವಂಥವ್ರು. ಹೇಗೆ ನಾವು ಗಂಡು ಹೆಣ್ಣು ಮದುವೆ ಆದ ಇತರರೆಲ್ಲರೂ ಸಂಭ್ರಮ ಪಡ್ತಾರೋ, ಕೇವಲ ಅದು ಇಬ್ಬರ ಒಂದು ಅಲ್ಲಿ ಸಂಬಂಧ ಬೆಸೆಯುವಿಕೆ ಇರೋದಿಲ್ಲ, ಅವರವರ ಕುಟುಂಬಗಳ ಸಂಬಂಧದ ಒಂದು ಬೆಸುಗೆನೂ ಇರ್ತದೆ. ಹಾಗೆ ಈ ಹೊಳೆ ಮತ್ತು ಮಳೆಯ ಒಂದು ಬೆಸುಗೆಯಲ್ಲಿ, ಮಿಲನದಲ್ಲಿ ಏನಂದ್ರೆ ಭೂಮಿಗೂ ಕೂಡ ಸಂತಸವನ್ನ ತಂದಿದೆ ಅಂತ ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಕವಿ ವರ್ಣಿಸುವಂಥದ್ದು.
ಮೂರನೇ ಪದ್ಯ. ಶ್ರಾವಣ ಬಂತು ಊರಿಗೆ ಕೇರಿ ಕೇರಿಗೆ, ಹೊಡೆದ ಝರಿಗೆ ಜೋಕಾಲಿ ಏರಿ ಆಡಯಾರ್ವ ಮರಕ ಹಾರಿ, ಶ್ರಾವಣ ಬಂತು ಮನಿ ಮನಿಗೆ ಕೂಡಿ ದನಿ ದನಿಗೆ, ಮನದ ನನಿಕೊನೆಗೆ ಒಡೆದಾವ ಹಾಡು ರಸ ಉಕ್ಕತಾವ ನೋಡು ಶ್ರಾವಣ ಬಂತು. ಶ್ರಾವಣ ಮಾಸ ಸಹಜವಾಗಿ ಏನು ಅಂದರೆ ಹಬ್ಬಗಳ ಮಾಸವೂ ಕೂಡ ಹೌದು. ಅದಕ್ಕೆ ಶ್ರಾವಣ ಬಂತು ಊರಿಗೆ, ಮಳೆಗಾಲ ಬಂತು ಅಂತಂದ್ರೆ ಅಲ್ಲಿ ಶ್ರಾವಣ ಪ್ರಾರಂಭ ಆಯಿತು ಅಂತಲೇ ಅರ್ಥ. ಆಗಲೇ ಹೇಳಿದ ಹಾಗೆ ನಾವು ಧಾರ್ಮಿಕ ದೃಷ್ಟಿಯಿಂದಲೂ ಸಹ ಏನು ಅಂತಂದರೆ ಶ್ರಾವಣ ಮಾಸಕ್ಕೆ ಬಹಳಷ್ಟು ಮಹತ್ವ ಇದೆ. ಅದು ದೇವರ ದೃಷ್ಟಿಯಿಂದ, ಪುರಾಣ ದೃಷ್ಟಿಯಿಂದ ನಾವು ನೋಡ್ಬೋದು. ಶ್ರಾವಣ ಮಾಸದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಪುರಾಣಗಳನ್ನು ಏರ್ಪಡಿಸಿರ್ತಾರೆ. ಮನೆಯಲ್ಲಿ ವಿಧ ವಿಧವಾದಂಥದ್ದು ಆ ಭಕ್ಷ್ಯ ಭೋಜ್ಯಗಳನ್ನು ಮಾಡ್ತಾರೆ. ಹೀಗಾಗಿ ಶ್ರಾವಣ ಮಾಸ ಅನ್ನೋದು ಅದೊಂದು ಹಬ್ಬಗಳ ಮಾಸ ಹೌದು ಅಂತ ಹೇಳ್ತಾರೆ. ಕೇರಿ ಕೇರಿಗೆ ಹೊಡೆದಿದೆ ಝರಿಗೆ ಜೋಕಾಲಿ ಏರಿ. ಆ ಇಲ್ಲಿ ಶ್ರಾವಣ ಮಾಸದ ಮೊದಲ ಹಬ್ಬ ಯಾವುದು ಅಂದ್ರೆ ನಾಗರ ಪಂಚಮಿ ಅಂತ ಹೇಳ್ತೀವಿ. ಹಳ್ಳಿಗಳಲ್ಲಿ ಹುಡುಗ ಹುಡುಗಿಯರು ಮರಕ್ಕೆ ಜೋಕಾಲಿ ಕಟ್ಟಿ ಜೋರಾಗಿ ಜಿಗ್ಸಿ ಹೇಗೆ ಜಿಗ್ತಾರೋ ಅದನ್ನ ಆಡ್ತಾರೋ ಅದೇ ರೀತಿ ಅಡರ್ಯಾವ ಮರಕ್ಕ ಹಾರಿ, ಆ ಮರಕ್ಕೆ ಜೋಕಾಲಿ ಕಟ್ಟಿ ಹೇಗೆ ಹುಡುಗ ಹುಡುಗಿಯರು ಆ ಯುವಕ ಯುವತಿಯರು ಆ ಜೋಕಾಲಿಯನ್ನ ಆಡ್ತಾ ಇರ್ತಾರೋ ಅದೇ ತರನಾಗಿ ಏನು ಅಂದ್ರೆ ಆ ಜೋರಾದಂಥ ಮಳೆ ಗಾಳಿ ಕೂಡ ಜೀಕುತ್ತಾ ಮರಗಿಡಗಳಿಗೆ ಅಲ್ಲಿ ಹಾಯ್ತದೆ ಅನ್ನುವಂಥದ್ದನ್ನ ಆ, ಕವಿ ಹೇಳ್ತಾರೆ. ಶ್ರಾವಣ ಬಂತು ಮನಿ ಮನಿಗೆ ಕೂಡಿ ದನಿ ದನಿಗೆ, ಮನದ ನನಿಕೊನೆಗೆ ಒಡೆದಾವ ಹಾಡು ರಸ ಉಕ್ಕತಾವ ನೋಡು. ಮಕ್ಕಳು ಜೋಕಾಲಿಯನ್ನ ಆಡಿದ್ರೆ, ಜೋಕಾಲಿ ಆಡ್ತಾ ಇದ್ರೆ ಮನೆಯ ಹೊರಗಡೆ, ಮನೆಯೊಳಗಡೆ ಮಹಿಳೆಯರು ಹಬ್ಬದ ಉತ್ಸಾಹದಲ್ಲಿ ಇರ್ತಾರೆ. ಅಷ್ಟೇ ಅಲ್ಲದೆ ತಮ್ಮ ಊರಿಗೆ, ತಮ್ಮ ಹೊಲಗಳಿಗೆ ಮಳೆ ಬಂದಿರುವಂಥ ಹುರುಪಿನಲ್ಲಿ ಅವರ ಸಂತೋಷದ ರಸ ಉಕ್ತದೆ ಅಂತ ಹೇಳ್ತಾರೆ. ರಸ ಉಕ್ತಾವ ನೋಡು. ಇಲ್ಲಿ ರಸ ಉಕ್ತಾವ ನೋಡು ಅಂತಂತಂದ್ರೆ ಅರ್ಥ ಆ ಮಳೆಯ ನೀರಿನ ರೂಪದಲ್ಲಿ ಆನಂದವನ್ನ ಉಂಟು ಮಾಡ್ತದೆ. ಒಬ್ಬ ರೈತನಿಗೆ ಏನು ಅಂತಂದ್ರೆ ಮಳೆ ಎಷ್ಟೆಲ್ಲ ಸಂತೋಷವನ್ನ ತಂದು ಕೊಡ್ತಾ, ಅದನ್ನೇ ರಸ ಉಕ್ಕುತ್ತಾವೆ ಅನ್ನುವಂಥದ್ದನ್ನ ಹೇಳ್ತಾರೆ. ಮಕ್ಕಳಿಗೆ ಒಂದ್ ರೀತಿ ಅದು ಸಂತೋಷವನ್ನ ತಂದುಕೊಟ್ರೆ ಮಹಿಳೆಯರಿಗೆ ಹಬ್ಬಗಳು ಒಂದು ಸಂತೋಷ ತಂದುಕೊಡ್ತದೆ. ಹಾಗೆ ಒಬ್ಬ ರೈತನಿಗೆ ಮಳೆ ಅನ್ನೋದು ಕೂಡ ಏನು ಅಂದ್ರೆ ಹೊಸ ಆನಂದದ ರಸವನ್ನ ತಂದು ಕೊಡ್ತದೆ ಅನ್ನುವಂಥದ್ದನ್ನ ಆ ಕವಿ ಏನ್ ಮಾಡ್ತಾರಂದ್ರೆ ಇಲ್ಲಿ ವರ್ಣಿಸುವಂಥದ್ದನ್ನ ನೋಡ್ತೇವೆ.
ಮುಂದಿನ ಒಂದು ಪದ್ಯ. ಬೆಟ್ಟ ತೊಟ್ಟಾವ ಕುತನಿಯ ಅಂಗಿ, ಹಸಿರ ನೋಡ ತಂಗಿ, ಹೊರಟಾವೆಲ್ಲೋ ಜಂಗಿ, ಜಾತ್ರಿಗೇನೋ ನೆರೆದದ ಇಲ್ಲೇ ತಾನು, ಬನ ಬನ ನೋಡು ಈಗ ಹ್ಯಾಂಗ, ಮದವಿ ಮಗನ ಹಂಗ, ತಲಿಗೆ ಬಾಶಿಂಗ ಕಟ್ಟಿಕೊಂಡ ನಿಂತಾವ ಹರುಷಗೊಂಡು. ಕವಿಯ ನೋಟ ಈಗ ಶ್ರಾವಣ ಮಾಸದ ಸುತ್ತಲ ಪರಿಸರದ ಬಗ್ಗೆ ಏನು ಅಂತಂದ್ರೆ ಅಲ್ಲಿ ಬಿದ್ದಿದೆ ಅಂತ ಹೇಳ್ಬೋದು. ಅವ್ರಿಗಲ್ಲಿ ಕಾಣೋದೇನು ಅಂತಂದ್ರೆ ಮಳೆಗಾಲದ ಮೊದಲಲ್ಲಿ ಸ್ವೇಚ್ಛೆಯಾಗಿ ಬೆಳೆದು ನಿಂತು ಬೆಟ್ಟಗಳ ಮೇಲೆಲ್ಲ ವ್ಯಾಪಿಸಿದಂಥ ಹಸಿರು ಕಿರು ಹುಲ್ಲು, ಸಣ್ಣ ಸಣ್ಣದಾಗಿ ಹುಲ್ಲುಗಳು ಬೆಳೆದಿರ್ತಾವಲ್ಲ, ಆ ಒಂದು ಕಿರು ಹುಲ್ಲು ಅಂತ ಹೇಳಿ. ಅದು ದೂರದಿಂದ ಕವಿಗೆ ಹೇಗೆ ಕಾಣ್ತದೆ ಅಂತಂದ್ರೆ ಕುತನಿ ಅಂಗಿಯನ್ನ ತೊಟ್ಟ ಪುಟ್ಟ ಮಕ್ಕಳ ಹಾಗೆ ಕಾಣ್ತದೆ. ಕುತನಿ ಅಂಗಿ ಅಂದ್ರೆ ನಾವು ವೆಲ್ವೆಟ್ ಬಟ್ಟೆ ಅಂತ ಹೇಳ್ತೀವಿ. ಆ ಕುತನಿಯನ್ನ ಅಂಗಿಯನ್ನ ಹಾಕೊಂಡ ಹಾಗೆ ಅಂತ. ಸಹಜವಾಗಿ ಆ ಮಕ್ಕಳು ಈ ಕುತನಿ ಬಟ್ಟೆಯನ್ನ ಹಾಕೊಳ್ಳೋದು ಅಪರೂಪದ ಸಂದರ್ಭಗಳಲ್ಲಿ, ಅಂದ್ರೆ ಹಬ್ಬ ಜಾತ್ರೆಗಳಲ್ಲಿ ಹಾಕೊಂಡು ಉತ್ಸಾಹದಿಂದ ಹೊರಟು ಹೋಗ್ತಾರೆ. ಹಾಗೆ ಈ ಬೆಟ್ಟಗಳು ಕೂಡ ಸಣ್ಣ ಸಣ್ಣ ಹಸಿರು ಹುಲ್ಲುಗಳಿಂದ, ಸಣ್ಣ ಸಣ್ಣ ಗಿಡಗಳಿಂದ, ಅದೇ ಯಾಕಂದ್ರೆ ಅದೇ ತಾನ ಮಳೆ ಬಂದಿರ್ತದೆ, ಹೀಗಾಗಿ ಸಣ್ಣ ಪುಟ್ಟ ಸಸಿಗಳು, ಹುಲ್ಲು ಇದೆಲ್ಲ ಬೆಳೆದಿರ್ತದೆ. ಆ ಬೆಟ್ಟಗಳೇನು ಅಂದ್ರೂ ಕೂಡ ಆ ಕುತನಿ ಅಂಗಿಯನ್ನ ತೊಟ್ಟು ಜಾತ್ರೆಗೆ ಹೋಗುವ ಪುಟ್ಟ ಮಕ್ಕಳ ಹಾಗೆ ಏನು ಅಂದ್ರೆ ಇಲ್ಲಿ ಕವಿಗೆ ಕಾಣಿಸ್ತದೆ ಅಂತ. ಅಷ್ಟೇ ಅಲ್ಲ, ಬನ ಬನ ನೋಡು ಈ ಹ್ಯಾಂಗ ಮದವಿ ಮಗನ ಹಂಗ, ತಲಿಗೆ ಬಾಸಿಂಗ ಕಟ್ಟಿಕೊಂಡು ನಿಂತಾವ ಹರ್ಷಗೊಂಡು. ನೋಡಿ, ನಾವಿಲ್ಲಿ ಆಗ್ಲೇ ಹೇಳಿದೆ ಹಸಿರು ನೋಡ ತಂಗಿ ಅಂತ ಹೇಳಿ ಹೇಳ್ತಾರೆ ಕವಿ. ಹಸಿರು ನೋಡ ತಂಗಿ ಅಂತ ಇಲ್ಲಿ ಯಾಕೆ ಸಂಬೋಧಿಸ್ತಾರೆ ಅಂತಂದ್ರೆ, ಆಗ್ಲೇ ಹೇಳಿದೆ ಶ್ರಾವಣ ಮಾಸ ಹಬ್ಬಗಳ ಮಾಸ ಅಂತ ಹೇಳಿ. ಆ ಹಬ್ಬದ ಮೊದಲ ಹಬ್ಬ ಯಾವುದು ಅಂದ್ರೆ ನಾಗರ ಪಂಚಮಿ, ಅಣ್ಣ ತಂಗಿಯರ ಹಬ್ಬ ಅಂತ ಹೇಳ್ತೀವಿ. ಆ ಕಾರಣಕ್ಕೋಸ್ಕರನೇ ಕವಿ ಇಲ್ಲಿ ತಂಗಿ ಅನ್ನುವಂಥ ಸಂಬೋಧನೆಯನ್ನ ಕೊಡ್ತಾರೆ ಅಂತ. ಅದ್ರ ಮುಂದುವರೆದು ಅವತ್ತು ಮಳೆಗಾಲದಿಂದ ಪ್ರಕೃತಿಯಲ್ಲಿ ಬದಲಾವಣೆ ಆಗ್ತದೆ ಅನ್ನೋ ಹಾಗೆ ಕಾಡಲ್ಲೂ ಕ ಸಾಕಷ್ಟು ಏನು ಅಂದ್ರೆ ಹಸಿರಿರ್ತದೆ ಅಂತ. ಬನ ಬನ ನೋಡ ಈಗ ಹ್ಯಾಂಗ ಮದುವಿ ಮ ಮಗನ ಹಂಗ, ತಲಿಗೆ ಬಾಸಿಂಗ ಕಟ್ಟಿಕೊಂಡು ನಿಂತಾವ ಹರ್ಷಗೊಂಡು. ಅಷ್ಟೇ ಅಲ್ಲದೆ ಆ ಬೆಟ್ಟದಲ್ಲಿ ಪುಟ್ಟ ಮಕ್ಕಳು ಓಡಾಡ್ದ ಹಾಗೆ ಹತ್ತಿರದ ಬನಗಳು ಕವಿಗೆ ಹೇಗೆ ಕಾಣಿಸ್ತಾ ಇವೆ ಅಂದ್ರೆ ಹದಿಹರೆಯದ ಮಧುಮಕ್ಕಳ ಹಾಗೆ ಕಾಣಿಸ್ತಾ ಇವೆ ಅಂತ. ಹಾಗೆ ಆ ಬನದಲ್ಲಿರುವಂಥ ಮರಗಳು ಶಿರೋಭಾಗ ಅಂದ್ರೆ ತಲೆ, ಆ ಮರಗಳ ತಲೆ ನಾವು ದೂರಿಂದ ನೋಡಿದಾಗ ಅದ್ರ ಬರೇ ಮೇಲಿನ ತಲೆಗಳು ಕಾಣಿಸ್ತಾವ, ಆ ನಮಗೆ ಕಾಂಡ ಅದು ಯಾವುದು ಕಾಣಿಸೋದಿಲ್ಲ. ಹಾಗೆ ಆ ತಲೆ ಭಾಗ ಏನು ಅಂದ್ರೆ ಹೊಸ ತಳಿರುಗಳಿಂದ ಚಿಗುರಿ. ಕವಿ ಕಣ್ಣಿಗೆ ಹೇಗೆ ಅಂದ್ರೆ ಮದುಮಗನೇ ಬಾಸಿಂಗವನ್ನ ಧರಿಸಿದ ಹಾಗೆ ಕಾಣಿಸ್ತದೆ ಅಂತ. ಕೇವಲ ನಾವು ದೂರಿಂದ ನೋಡಿದಾಗ ಇದು ಕಾಡು ಕಾಡಿಗೆ ನೀವು ಬೇ ಮೇಲಿರುವಂತಹ ಆ ಹಸಿರನ್ನೇ ನೋಡ್ತಾ ಇರ್ತೀರಿ. ಅದು ಹೇಗೆ ಕಾಣಿಸ್ತಾ ಇದೆ ಅಂದ್ರೆ ಕವಿಗೆ ಆ ಮದುಮಗ ಬಾಸಿಂಗವನ್ನ ಕಟ್ಟಿದಾನೇನೋ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಅಂತ. ಅದ್ರ ಜೊತೆಗೆ ಮದುಮಕ್ಕಳಲ್ಲಿ ಕಾಣುವಂಥ ಉತ್ಸಾಹವನ್ನು ಮತ್ತೆ ಹರ್ಷವನ್ನ ಈ ಬನಗಳಲ್ಲಿ ಕಾಣಬಹುದು ಅಂತ. ಹೇಗೆ ಮದುಮಕ್ಕಳು ಅರಿಶಿನ ನೀರನ್ನ ಹಾಕೊಂಡು ಕಳೆ ಕಳೆಯಿಂದ ಕೂಡಿರ್ತಾರೋ ಹಾಗೆ ಈ ಶ್ರಾವಣ ಮಾಸದ ಮಳೆಯಿಂದ ಆ ಇಡೀ ಬನಗಳು, ಆ ವನಗಳೇನಾಗಿವೆ ಅಂದ್ರೆ ಅತ್ಯಂತ ಹರ್ಷದಿಂದ ಇವೆ ಅನ್ನುವಂಥದ್ದನ್ನ ಕವಿ ವರ್ಣಿಸುವಂಥದ್ದು. ಮುಂದಿನ ಪದ್ಯ. ಹಸಿರುಟ್ಟ ಬಸರಿಯ ಹಂಗ ನೆಲ ಹೊಲ ಹೆಂಗ ಅರಿಶಿನ ಹೊಡೆದ ಹಂಗ ಹೊಮ್ಮತಾವ ಬಂಗಾರ ಚಿಮ್ಮತಾವ ಗುಡ್ಡ ಗುಡ್ಡ ಸ್ಥಾವರಲಿಂಗ ಅವಕ ಅಭ್ಯಂಗ ಎರಿತಾವೋ ಹಾಂಗ ಕೂಡ್ಯಾವ ಮೋಡ ಸುತ್ತೆಲ್ಲ ನೋಡ ನೋಡ. ಈ ಪದ್ಯದಲ್ಲಿ ಕವಿ ಪ್ರಕೃತಿಯನ್ನ ಒಬ್ಬ ಗರ್ಭಿಣಿ ಸ್ತ್ರೀಗೆ ಹೋಲಿಸುವಂಥದ್ದು. ಯಾಕಂದ್ರೆ ಇಡೀ ಪ್ರಕೃತಿಯೆಲ್ಲ ಹಸಿರಿನಿಂದ ತುಂಬಿದೆ, ಅಂದ್ರೆ ಮಳೆ ಬಂದು ಪ್ರಕೃತಿಯೆಲ್ಲ ಹಸಿರಿನಿಂದ ತುಂಬಿದೆ, ಎಲ್ಲೆಡೆನೂ ಏನು ಅಂದ್ರೆ ಹಸಿರು ಬೆಳೆದು ನಿಂತಿದೆ ಅಂತ. ಈಗ ಆ ಭೂಮಿ ತಾಯಿ ಹೇಗೆ ಕಾಣಿಸ್ತಾಳ ಕವಿಗೆ ಅಂದ್ರೆ ಬಸರಿಯ ಹಾಗೆ, ಗರ್ಭಿಣಿಯ ಹಾಗೆ ಕಾಣಿಸ್ತಾಳಂತ. ಆ ಬಸಿರು ಹೆಣ್ಣು ಮಗಳು ಗಲ್ಲಗಳಿಗೆ ಅರಿಶಿನ ಹಚ್ಚುವಂತೆ ಈ ನೆಲದ ಮೇಲೆಲ್ಲ ಏನಂದ್ರೆ ಹಳದಿಯ ಕಿರು ಸಸ್ಯಗಳು, ಅಂದ್ರೆ ಸ್ವಲ್ಪ ಹಸಿರಿನಿಂದ ಒಂಚೂರು ಒಂದ್ ಸ್ವಲ್ಪ ಹೌದು ಅಲ್ವೋ ಅಂತ ಹಸಿರು ಬಣ್ಣ, ಹಳದಿ ಬಣ್ಣಕ್ಕೆ ತಿರುಗಿದಂಥ ಸಸ್ಯಗಳು ಅಂತ. ಹಾಗೆ ಆ ಬಂಗಾರ ಚಿಮ್ಮತಾವ, ಬಂಗಾರ ಚಿಮ್ಮತಾವ ಅಂದ್ರೆ ಆ ಬಂಗಾರದ ಬಣ್ಣದ ಆ ಒಂದು ರೀತಿ ಸಸ್ಯಗಳು ಏನು ಅಂದ್ರೆ ಭೂಮಿ ತಾಯಿಗೆ ಒಡವೆಗಳ ಹಾಗೆ ಕಾಣ್ತಾವೆ ಅನ್ನುವಂಥದ್ದನ್ನ ಕವಿ ಹೇಳ್ತಾರೆ. ಒಂದ್ ರೀತಿ ಒಡವೆಗಳ ಹಾಗೆ ಕಂಡ್ರೂ ಕೂಡ ಒಂದ್ ಅರ್ಥ ಅನ್ಕೊಂಡ್ರೆ ಸೃಷ್ಟಿಯ ಬಸರಿನಿಂದ ಬಂಗಾರದಂಥ ಫಲ ದೊರಕ್ತದೆ ಅನ್ನುವಂಥದ್ದು ಇನ್ನೊಂದು ಅರ್ಥ ಕೊಡ್ತದೆ. ಬಂಗಾರ ಚಿಮ್ತಾವ ಅಂದ್ರೆ ಒಬ್ಬ ರೈತ ತಾನು ಹಾಕಿದಂತಹ ಬೀಜಕ್ಕೆ ಆ ಮಳೆ ಸುರಿದು ಅದಕ್ಕೆ ಜೀವ ಕೊಟ್ಟಾಗ ಹೇಗೆ ಒಳ್ಳೆ ಫಸಲನ್ನ ಕೊಡ್ತದೋ, ಅಂದ್ರೆ ಬಂಗಾರ ಬೆಳಿತಾನ ಅಂತ ಹೇಳ್ತೀವಲ್ಲ ನಾವು, ಹಾಗೆ ಆ ಬಂಗಾರ ಚಿಮ್ತಾವು ಮಳೆಯಿಂದ ಅನ್ನುವಂಥ ಅರ್ಥವನ್ನು ಕೊಡ್ತದೆ. ಮುಂದುವರೆದು ಗುಡ್ಡ ಗುಡ್ಡ ಸ್ಥಾವರಲಿಂಗ ಅವಕ ಅಭ್ಯಂಗ ಎರಿತಾವೇನೋ ಹಂಗ ಕುಡ್ಯಾವ ಮೋಡ ಸುತ್ತೆಲ್ಲ ನೋಡ ನೋಡ. ಆ ಕುತ್ನಿ ಅಂಗಿಯನ್ನು ತೊಟ್ಟ ಪುಟ್ಟ ಮಕ್ಕಳಂತೆ ಕಾಣ್ತಿದ್ದಂಥ ಬೆಟ್ಟಗಳು ಈಗ ಕವಿಗೆ ಸ್ಥಾವರಲಿಂಗದಂತೆ ಕಾಣಿಸ್ತಾ ಇವೆ. ಜಂಗಮ ಸ್ಥಾವರ, ಜಂಗಮ ಅಂದ್ರೆ ಚಲಿಸುವಂಥದ್ದು, ಸ್ಥಾವರ ಅಂದ್ರೆ ಒಂದೇ ಕಡೆ ಇರುವಂಥದ್ದು. ಆ ಬೆಟ್ಟಗಳು ಒಂದೇ ಕಡೆ ಆ ಸ್ಥಾವರ ಲಿಂಗದಂತೆ ಕಾಣಿಸ್ತಾವೆ ಅಂತ. ನಾವು ಈ ದೇವಾಲಯಗಳಲ್ಲಿ ಲಿಂಗಕ್ಕೆ ಅಭಿಷೇಕವಾಗೋದು ಪೂಜಾರಿಗಳ ಹೊಳೆಯಿಂದಲೋ ಬಾವಿಯಿಂದಲೋ ತುಂಬಿ ತಂದಂಥ ಬಿಂದಿಗೆಯಿಂದ, ಬಿಂದಿಗೆ ನೀರಿನಿಂದ. ಆದರೆ ಈ ಬಯಲಲ್ಲಿರುವಂತಹ ಸ್ಥಾವರ ಲಿಂಗಗಳಂತೆ ತಲೆ ಎತ್ತಿರುವಂಥ ಈ ಬೆಟ್ಟಗಳಿಗೆ ಅಭಿಷೇಕ ಆಗೋದು ಮಳೆಯ ಸಹಜ ನೀರಿನಿಂದ ಅಂತ. ಅಂದರೆ ಅವುಗಳಲ್ಲೂ ದೇವರನ್ನ ಕಾಣ್ತಾನೆ ಕವಿ ಅನ್ನುವಂಥದ್ದು ಒಂದು ಭಾವ ಇದು. ಅವಧೂತ ಪ್ರಜ್ಞೆ ಅಂತ ಕರೀತಾರೆ. ಆ ಆ ರೀತಿ ಮಳೆಯ ಸಹಜ ನೀರಿನಿಂದ ಆಗ್ತ ಕವಿ ಪ್ರಕಾರ ನೋಡ್ರಿ ಇಲ್ಲಿ ಅಲ್ಲಿ ಯಾರೋ ಪೂಜಾರಿ ತಂದು ಶಿವಲಿಂಗಕ್ಕೆ ನೀರನ್ನ ಎರೆದ್ರೆ ಇಲ್ಲಿ ಮೋಡಗಳೇ ಪೂಜಾರಿ ಅನ್ನುವಂಥದ್ದು ಒಂದು ಕವಿಯ ಅದ್ಭುತ ಕಲ್ಪನೆ ಅಂತ ಹೇಳಿ ನಾವಿಲ್ಲಿ ಹೇಳ್ಬೋದು. ನಾಡೆಲ್ಲ ಏರಿಯ ವಾರಿ ಹರಿತಾವ ಝರಿ ಹಾಲಿನ ತೊರಿ, ಈಗ ಯಾಕ ನೆಲಕಲ್ಲ ಕುಡಿಸಲಾಕ. ಶ್ರಾವಣ ಬಂತು ಜಗದ್ಗುರು ಹುಟ್ಟಿದ ಮಾಸ, ಕಟ್ಟಿ ನೂರು ವೇಷ ಕೊಟ್ಟ ಸಂತೋಷ ಕುಣಿತದ ತಹತನ ದಣಿತದ. ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ ಶ್ರಾವಣ ಬಂತು. ಈ ಶ್ರಾವಣ ಮಾಸ ಬರೋದು ಸೃಷ್ಟಿಯನ್ನ ಪೋಷಣೆ ಮಾಡೋದಕ್ಕಂತಲೇ. ಅದಕ್ಕೆ ಹೇಳ್ತಾರೆ ನಾಡಲ್ಲಿರುವಂತಹ ಏರಿಗಳು ಅಂದರೆ ಕೊಳಗಳು ಅಂತ, ಹಾಗೆ ಓರೆಗಳು ಅಂದರೆ ಓರೆಗಳು ನೀರಿನ ಝರಿಗಳು ಅಂತ, ಇವೆಲ್ಲವೂ ತುಂಬಿಬಿಟ್ಟಿರ್ತಾವೆ ಮಳೆಗಾಲದಲ್ಲಿ. ನಾವು ಸಹಜವಾಗಿ ಜಲಪಾತಗಳನ್ನು ಹೊಳೆಗಳನ್ನು ನೋಡ್ರಿ ನೀವು, ಆ ಸಂದರ್ಭದಲ್ಲಿ ತುಂಬಿ ಹರಿತಾ ಇರ್ತಾವೆ ಅಂತ. ಇದು ಬರೀ ನೀರಲ್ಲ ಅಂತ ಹೇಳ್ತಾರೆ ಕವಿ, ಇದು ಹಾಲಿನ ತೊರಿ, ಹಾಲಿನ ತೊರೆ ಅಂತ. ಈ ಹಾಲಿನ ತೊರೆಯನ್ನ, ಈ ಹಾಲನ್ನ ಶ್ರಾವಣ ನೆಲಕ್ಕೆ ಕುಡಿಸ್ತಾ ಇದೆ. ಆ ಭೂತಾಯಿಗೆ ಶ್ರಾವಣವೇ ತಾಯಿಯಾಗಿದೆ ಅಂತಂದ್ರೆ ಶ್ರಾವಣ ಮಾಸದ ಮಳೆ ಆ ಭೂಮಿ ತಾಯಿಗೆ ಏನಾಗಿದೆ ಅಂತಂದ್ರೆ ತಾಯಿಯಾಗಿದೆ. ಯಾಕಂದ್ರೆ ಹಾಲನ್ನು ಉಣಿಸ್ತಾ, ಹಾಲಂದ್ರೆ ಆ ನೀರು, ನೀರು ಹೆಂಗೆ ನಾವು ಧುಮ್ಮಿಕ್ಕಿ ಹರಿತಿರ್ಬೇಕಾದ್ರೆ ನೀರು ಹಾಲಿನಂತೆಯೇ ಕಾಣ್ತದೆ. ಆದ್ರಿಂದ ಆ ಹಾಲೇ ಏನು ಅಂದ್ರೆ ಆ ಹಾಲನ್ನೇ ಕುಡಿಸ್ತಾ ಇದ್ದಾಳೆ ಭೂಮಿ ತಾಯಿಗೆ ಶ್ರಾವಣ ತಾಯಿ ಅನ್ನುವಂಥ ಮಾತನ್ನ ಹೇಳ್ತಾರೆ. ಜಗದ್ಗುರು ಹುಟ್ಟಿದ ಮಾಸ ಕಟ್ಟಿ ನೂರು ವೇಷ ಕೊಟ್ಟ ಸಂತೋಷ ಕುಣಿತದ ತಾತನದ ದಣಿತದ ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ ಶ್ರಾವಣ ಬಂತು. ಇಲ್ಲಿ ಕವಿ ತನ್ನ ಕಲ್ಪನೆಯಲ್ಲಿ ಶ್ರಾವಣವನ್ನು ವರ್ಣಿಸ್ತಾ ಇದ್ರು, ಅಲ್ಲಿ ತನ್ನ ವಾಸ್ತವಿಕತೆಯನ್ನು ಮರೆತಿಲ್ಲ. ಜಗದ್ಗುರು ಹುಟ್ಟಿದ ಮಾಸ. ಇಲ್ಲಿ ಜಗದ್ಗುರು ಅಂತಂದ್ರೆ ಇಲ್ಲಿ ಎರಡು ಅರ್ಥಗಳನ್ನು ಕೊಡ್ತಾರೆ ಕವಿ. ಒಂದು ಶ್ರೀಕೃಷ್ಣ ಪರಮಾತ್ಮ, ಶ್ರೀಕೃಷ್ಣ ಹುಟ್ಟಿದ್ದು ಕೂಡ ಶ್ರಾವಣ ಮಾಸದಲ್ಲಿ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತೀವಿ. ಹಾಗೆ ತನ್ನ ಗುರುಗಳಾದಂಥ ಅರವಿಂದರು, ಅಂದ್ರೆ ಬೇಂದ್ರೆಯವರ ಗುರುಗಳಾದಂಥ ಅರವಿಂದರು ಹುಟ್ಟಿದ್ದು ಕೂಡ ಶ್ರಾವಣ ಮಾಸದಲ್ಲಿ. ಅದಕ್ಕೆ ಅವರಿಬ್ಬರನ್ನು, ಇಡೀ ಜಗತ್ತಿಗೆ ಗುರುವಾದಂಥವನು ಕೃಷ್ಣ, ಅದ್ರ ಜೊತೆಗೆ ತನ್ನ ಗುರುವಾದಂಥ ಅರವಿಂದರು, ಇವರಿಬ್ಬರನ್ನು ಅವ್ರದ್ದು ಜಗದ್ಗುರುಗಳು ಅಂತ ಹೇಳಿ ಕರೀತಾರೆ. ಅದ್ರಲ್ಲಿ ಮುಖ್ಯವಾಗಿ ಆ ಕೃಷ್ಣ ಅಂತ ಹೇಳ್ತಾರೆ ಇಲ್ಲಿ. ತನ್ನ ಲೀಲೆಗಾಗಿ ನೂರು ವೇಷ ಕಟ್ಟುತ್ತಾರೆ, ಕುಣಿಯುತ್ತಾರೆ, ಕುಣಿ ಕುಣಿದು ದಣಿಯುತ್ತಾರೆ. ಕೃಷ್ಣ ಇಡೀ ಜಗತ್ತನ್ನ ನಡೆಸೋದಕ್ಕೋಸ್ಕರ ಬಾ ಬೇರೆ ಬೇರೆ ವೇಷಗಳನ್ನ ಹಾಕ್ದ ಅನ್ನುವಂಥದ್ದನ್ನ ಹೇಳ್ತಾರೆ. ಕುಣದ ನಲದ ಅಂತ ಹೇಳಿ ಹೇಳುವಂಥದ್ದು ಅಂತ. ಈ ಆಟ ಅಂದ್ರೆ ದೇವರು ಇಲ್ಲಿ ಒಬ್ಬ ಸೂತ್ರಧಾರಿ, ನಾವೆಲ್ಲರೂ ಪಾತ್ರಧಾರಿಗಳು ಅಂತ ಹೇಳ್ತೀವಲ್ಲ, ಹಾಗೆ ಈ ಆಟ ಆತನಿಗೂ ಸಂತೋಷವನ್ನ ಕೊಡ್ತದೆ, ನಮಗೂ ಸಂತೋಷವನ್ನ ನೀಡ್ತದೆ. ಯಾಕಂದ್ರೆ ಈ ಸೃಷ್ಟಿಯ ಚರಾಚರ ವಸ್ತುಗಳು, ಋತುಮಾನಗಳು ಎಲ್ಲವೂ ಆತನ ಆಟಿಕೆಗಳೇ ಅನ್ನುವಂಥ ಕಲ್ಪನೆಯನ್ನ ಕವಿ ಕೊಡ್ತಾರೆ. ಆತನ ಆನಂದಕ್ಕಾಗಿಯೇ ಇದೆಲ್ಲ ಅಂತ. ಇದೇ ಕವಿಗಳು ಕಂಡಂಥ ಒಂದು ಅವಧೂತ ಭಾವ ಅನ್ನುವಂಥ ಮಾತನ್ನ ಕವಿ ಈ ಪದ್ಯದ ಮೂಲಕ ಹೇಳ್ತಾರೆ. ಒಟ್ಟಾರೆ ಕವಿ ಈ ಪದ್ಯದಲ್ಲಿ ಮೂರು ಹಂತಗಳನ್ನ ಹೇಳ್ತಾರೆ. ಬಾಲಭಾವ, ಪ್ರಬುದ್ಧ ಭಾವ ಮತ್ತು ಅವಧೂತ ಭಾವಗಳ ಮೂಲಕ ಪ್ರಕೃತಿ ಮತ್ತು ಬದುಕಿನ ಸ್ವಾರಸ್ಯವನ್ನು ವಿವರಿಸ್ತಾರೆ. ನಾನು ಪ್ರಾರಂಭದಲ್ಲಿ ಹೇಳಿದೆ, ಬೆಟ್ಟಗಳು ಹೇಗೆ ಅಂತಂದ್ರೆ ಪುಟ್ಟ ಮಗುವಿನ ಹಾಗೆ ಕುತಣಿ ಬಟ್ಟೆಯನ್ನು ಧರಿಸ್ತದೆ ಅನ್ನುವಂಥದ್ದು ಒಂದು ಮಕ್ಕಳ ಭಾವವನ್ನು ಒಂದು ಪದ್ಯದಲ್ಲಿ ತಗೊಂಬಂದ್ರೆ, ಮುಂದೆ ಪ್ರಬುದ್ಧ ಒಂದು ಹಂತವನ್ನ ಹೇಳ್ತಾರೆ. ಒಬ್ಬ ಬಸುರಿ ಹೆಣ್ಮಗಳು ಮುಂದೆ ಆಕಿ ಆ ಸಂತಾನವನ್ನು ಮುಂದುವರ್ಸ್ಕೊಂಡು ಹೋಗಂತ ಆ ಹೆಣ್ಮಗಳ ಪ್ರಬುದ್ಧತೆಯನ್ನು ಕೂಡ ಏನು ಅಂತಂದ್ರೆ ಆ ಪ್ರಬುದ್ಧ ಭಾವ ಅಂದ್ರೆ ಪ್ರಕೃತಿಯನ್ನ, ಭೂಮಿಯನ್ನ ಒಂದು ಪ್ರಬುದ್ಧ ಭಾವಕ್ಕೆ ಹೋಲಿಸುವಂಥದ್ದನ್ನು ನೋಡ್ತೀವಿ. ತದನಂತರ ಏನು ಅಂದ್ರೆ ಅವಧೂತ ಭಾವ ಅಂದ್ರೆ ಆಧ್ಯಾತ್ಮಿಕ ಹಿನ್ನೆಲೆ. ನಾವು ಹೇಗೆ ಮನುಷ್ಯನ ಹಂತಗಳನ್ನ ಹೇಳ್ತೀವಿ, ನಾವು ಬ್ರಹ್ಮಚರ್ಯ, ಗೃಹಸ್ಥಾಶ್ರಮ, ವಾನಪ್ರಸ್ಥಾಶ್ರಮ, ಸನ್ಯಾಸ, ಇಡೀ ಮನುಷ್ಯನ ಬದುಕಿನ ಒಂದು ಅವಧಿಯನ್ನ ಹೇಳ್ತಾ ಹೋಗ್ತೀವಿ. ಹಾಗೆ ಇಲ್ಲಿ ಇದು ಪರಿಸರಕ್ಕೂ ಸರಿ, ಮನುಷ್ಯನ ಬದುಕಿಗೂ ಸರಿ ಅನ್ನುವಂಥದ್ದು. ಕೊನೆಗೆ ಅವಧೂತ ಭಾವ ಅಂದ್ರೆ ಮನುಷ್ಯ ಆಧ್ಯಾತ್ಮದ ಕಡೆಗೆ ಹೋಗ್ಲೇಬೇಕು ವಯಸ್ಸಾದ ಹಾಗೆ ಅನ್ನುವಂಥ ಮಾತನ್ನ ಹೇಳೋದಕ್ಕೆ ಅವಧೂತ ಭಾವ ಅನ್ನುವಂಥ ಮಾತನ್ನ ಹೇಳ್ತಾರೆ. ಏನ್ ಅವಧೂತ ಭಾವ ಅಂತಂತಂದ್ರೆ ಆಗ್ಲೇ ಹೇಳಿದ ಹಾಗೆ ಏನು ಅಂದ್ರೆ ಆ ಸೃಷ್ಟಿಕರ್ತ ಇಡೀ ಪ್ರಕೃತಿಯನ್ನ ಏನು ಅಂದ್ರೆ ಆತ ನಡೆಸುವಂಥವನು, ಆತನ ಒಂದು ಆಟದಲ್ಲಿ ನಾವು ಕೂಡ ಪಾತ್ರಧಾರಿಗಳು ಅನ್ನುವಂಥದ್ದನ್ನು ಹೇಳ್ತಾರೆ. ಹೀಗೆ ಪ್ರಕೃತಿ ಮತ್ತು ಬದುಕಿನ ಸ್ವಾರಸ್ಯವನ್ನ ಏನು ಅಂತಂದ್ರೆ ಆ ಶ್ರಾವಣ ಮಾಸದ ಒಂದು ಪದ್ಯದ ಮೂಲಕ ಹೇಳುವಂಥ ಒಂದು ಪ್ರಯತ್ನವನ್ನ ಕವಿ ಮಾಡ್ತಾರೆ. ಪದ್ಯ ಮತ್ತು ಸಾರಾಂಶ ಎರಡೂ ಕೂಡ ಇದೆ. ಅದರ ಪ್ರಯೋಜನವನ್ನು ಪಡ್ಕೋರಿ ಅಂತ ಹೇಳ್ತೀನಿ. ಧನ್ಯವಾದಗಳು.